ಕೂಡ ಗೃಹಲಕ್ಷ್ಮಿದ ಚರ್ಚೆ ಆಯ್ತು ಮೇಡಮ್. ಮಹೇಶ್ ತೆಂಗಿನಕಾಯಿ ಅವರು ಮತ್ತೆ ಚರ್ಚೆ ಮಾಡಿದ್ರು.
ಮಹೇಶ್ ತೆಂಗಿನಕಾಯಿ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ. ಅವರು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಪಾಪ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ತಾವೊಬ್ಬ ಬಹಳಷ್ಟು ಧೀಮಂತ ವಿದ್ಯಾವಂತ ಅಂತ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂಥರ ಬಲೂನ್ ಇದ್ದಂಗೆ ಅವರು, ಯಾವಾಗ ಹವಾ ಹೋಗುತ್ತೆ ಗೊತ್ತಿಲ್ಲ. ಮಹೇಶ್ ತೆಂಗಿನಕಾಯಿ ಅವ್ರು ಅಂತಂದ್ರೆ ಒಂಥರ ಬಲೂನ್ ಇದ್ದಂಗೆ. ಅವ್ರಿಗೆ ಮಾಡಕ್ ಕೆಲಸ ಇಲ್ದದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿಯ ಹಣ ಇಲ್ಲಿಯವರೆಗೆ ಇಪ್ಪತ್ನಾಲ್ಕು ಕಂತನ್ನ ಬಿಡುಗಡೆ ಮಾಡಿ ಈಗ ಎರಡು ಕಂತನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ ಅಂತಂದ್ರೆ ಟೋಟಲ್ ಆಗಿ ಇಪ್ಪತ್ತಾರು ಕಂತು. ಇಪ್ಪತ್ತಾರು ಕಂತಂದ್ರೆ ಒಬ್ಬ ಮಹಿಳೆಗೆ ಐವತ್ತೆರಡು ಸಾವಿರ ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಆದ್ರೆ ಅವ್ರಿಗೆ ಕೆಲಸ ಇಲ್ಲ ಅಂತ ಹೇಳಿದ್ನಲ್ಲ, ಅವ್ರು ಬೇರೆ ರಾಜ್ಯದಲ್ಲಿ ಏನಾಗ್ತಾ ಇದೆ, ಅವ್ರು ಕೊಟ್ಟಂತ ಮಾತನ್ನ ಏನಾದ್ರೂ ಉಳಿಸ್ಕೊಂಡಿದ್ರ? ಕರ್ನಾಟಕ ರಾಜ್ಯದಲ್ಲೇನೆ ಅವ್ರು ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ರ? ನಾನು ಸುಮ್ಮನೆ ಇದ್ದೀನಿ ಸುಮ್ಮನೆ ಇದ್ದೀನಿ ಅಂತಂದ್ರೆ ಅತಿಯಾಗಿ ಮಾತನಾಡ್ತಾ ಇದ್ದಾರೆ ತೆಂಗಿನಕಾಯಿ ಅವರು. ಅವ್ರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಟ್ರೆ ಅವ್ರಿಗೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಉತ್ತರವನ್ನ ಕೊಡ್ತೀನಿ ಅಂತ ಹೇಳ್ತೀನಿ.
ಕೇವಲ ಐದು ಸಾವಿರ ಕೋಟಿ ಅಲ್ಲ ಮೇಡಮ್, ಹದಿನೈದು ಸಾವಿರ ಕೋಟಿ ಕೊಡಬೇಕು, ಆರು ತಿಂಗಳ ದುಡ್ಡು ಅಂತ ಹೇಳ್ತಿದಾರೆ ಅವರು.
ಎರಡು
ಅದ್ ಲೆಕ್ಕಪತ್ರ ಹೇಳಲಿಕ್ಕೆ ಅವರೇನು ಆರ್ಥಿಕ ತಜ್ಞರಲ್ಲ. ಸರ್ಕಾರದಿಂದ ಏನು ಭರವಸೆಯನ್ನ ನಾವು ಕೊಟ್ಟಿದ್ವಿ ಅದನ್ನ ಮನೆವರೆಗೂ ತಪ್ಪಿಸೋ ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರ ಕೆಲಸ ಕಾರ್ಯ ಏನಿದೆಯೋ ಅದನ್ನ ಅಚ್ಚುಕಟ್ಟಾಗಿ ಮೊದಲು ಮಾಡಲಿ, ತನ್ನ ಮನೆಯನ್ನ ಸುಧಾರಿಸ್ಕೊಳ್ಳಿ. ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿಯವರಿಂದ ಈ ರಾಜ್ಯಕ್ಕೆ ಏನು ಗ ಏನು ಬಹಳಷ್ಟು ಗಂಡಾಂತರ ಇತ್ತು, ಏನು ಬಹಳ ದೊಡ್ಡ ಕೆಲಸವನ್ನ ಮಾಡ್ಬೇಕಾಗಿತ್ತು, ಏನು ಮಾಡ್ಲಿಲ್ಲ, ಭ್ರಮ ನಿರಸ ಮಾಡಿದ್ರು. ಈಗ ನಾವು ಮನೆ ಮನೆಗೆ ದುಡ್ಡನ್ನ ತಲುಪಿಸ್ತಾ ಇದೀವಿ ಅಂತ ಹೊಟ್ಟೆ ಕಿಚ್ಚು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಮೇಡಮ್, ಈಗ ನಿಮ್ಮ ಪ್ರಕಾರ ಎಷ್ಟು ತಿಂಗಳದ್ದು ಬ್ಯಾಲೆನ್ಸ್ ಇದೆ?
ಈ ಈಗಿನವ್ರಿಗೆ ಇವತ್ತಿನವ್ರಿಗೆ
ಬ್ರದರ್ ಒಂದ್ ನಿಮಿಷ, ಐದು ತಿಂಗಳದ ಬ್ಯಾಲೆನ್ಸ್ ಇತ್ತು, ಈಗ ಎರಡು ತಿಂಗಳದ್ದು ಹಾಕಿದ್ದೀನಿ.
ಹ್ಞೂ
ಮಾರ್ಚ್ ಮತ್ತೆ ಫೆಬ್ರವರಿದು, ಫೆಬ್ರವರಿ ಮಾರ್ಚಿದ್ದು ಅದು ಫೈನಾನ್ಸ್ ಡಿಪಾರ್ಟ್ಮೆಂಟು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬಗ್ಗೆ ಹೇಳ್ತಾರೆ. ನನ್ನ ಪ್ರಕಾರ ನನ್ನ ಕಡೆಯಿಂದ ಹೋಗ್ಬೇಕಾಗಿರೋದು ಇನ್ನು ಒಂದು ತಿಂಗಳದ್ದು.
ಎರಡು ತಿಂಗಳು ಹಾಕ್ತೀರಿ ಮೇಡಮ್, ಅದು ಬ್ಯಾಲೆನ್ಸ್ ಇದೆಲ್ಲ ಈಗ ಅದೇ ಅದೇ ಸಲುವಾಗಿ ಚರ್ಚೆ ಆಗ್ತಾ ಇದೆ.
ಹೌದು ಹೌದು ಹೌದು, ನಾನು ಎರಡು ತಿಂಗಳದ್ ಎರಡು ತಿಂಗಳದ್ದು ಹಾಕ್ತಾ ಇದ್ದೀನಿ. ನನ್ನ ಕಡೆಯಿಂದ ಇನ್ನು ಒಂದು
ಯಾವಾಗ ಅಲ್ಲ, ಹಳೆ ಹಳೆ ಬ್ಯಾಲೆನ್ಸಿಂದ ಯಾವಾಗ ಹಾಕ್ತೀರಿ ಅಂತ ಜನರಿಗೆ ಒಂದು ಭರವಸೆ.
ಈಗ ಎರಡು ತಿಂಗಳದ್ದು ಬ್ಯಾಲೆನ್ಸ್ ಏನಿತ್ತು ಅದನ್ನ ಈಗ ಹಾಕಿನೇ ನಾನು ಬಂದಿದ್ದೀನಿ.
ಅದನ್ನು
ನಿನ್ ನಿನ್ನೆ ನಾನು ಕ್ಲಿಯರೆನ್ಸ್ ಕೊಟ್ಟನೇ ಬಂದಿದ್ದೀನಿ.
ಮೇಡಮ್, ನಿನ್ನ ಈಗ ಸಿ ಜೆ ರಾಯ್ ಅವರು ಸೂಸೈಡ್ ಮಾಡ್ಕೊಂಡಿದ್ರು, ಪದೇ ಪದೇ I T ದಾಳಿಗೆ ಹೆದರಿ.
I T E D ಏನು ಕೇಂದ್ರ ಸರ್ಕಾರ
ಏನ್ ಹೇಳ್ತೀರಿ ಮೇಡಮ್ ಈಗ ಇಡೀ ದಾಳಿ?
ಬಹಳಷ್ಟು ಬಹಳಷ್ಟು ನಾಯಕರು ಇದ್ರ ಬಗ್ಗೆ ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ ಬ್ರದರ್.
ರಾಜಕಾರಣ?
ತಾವು ನೋಡ್ತಾ ಇದ್ದೀರಾ, ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಅವರ ವಿರೋಧಿಗಳನ್ನ ಮಟ್ಟ ಹಾಕಬೇಕು ಅಂತಂದ್ರೆ ಯಾವ ರೀತಿ I ಟಿಯನ್ನ, ಇ ಡಿಯನ್ನ ಬಳಸ್ಕೊಳ್ತಾರೆ, ಸಿ ಬಿ ಐನ ಬಳಸ್ಕೊಳ್ತಾರೆ ಅಂತ ಇಡೀ ದೇಶದಲ್ಲಿ ಪ್ರಚಲಿತ ಇದೆ. ಸೊ ಅದರ ಮುಂದುವರೆದಂಥ ಭಾಗ ಅಂತ ಹೇಳಲಿಕ್ಕೆ ಬಯಸ್ತೇನೆ. Thank you.
ಒಂದು ನಿಮಿಷ.
ನಿಂದ್ರ ತೆಗಿ ಅಣ್ಣ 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 ತೆಗಿ ಉಮೇಶ್ ಅಣ್ಣ ತೆಗಿ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.